ಬೇಕು. ಸಿಗಬೇಕು ಸೌಲಭ್ಯ ರೈತರಿಗೆ, ಬರಬೇಕು ಉದ್ಯೋಗ ಯುವಕರಿಗೆ, ಸಾಧನೆ ಮಾಡಲು ಮುಂದಕ್ಕೆ ನುಗ್ಗಲು ಪ್ರೋತ್ಸಾಹ ಕೊಡಬೇಕು ಮಹಿಳೆಯರಿಗೆ. ಸಿಗಬೇಕು ಸೌಲಭ್ಯ ರೈತರಿಗೆ, ಬರಬೇಕು ಉದ್ಯೋಗ ಯುವಕರಿಗೆ, ಸಾಧನೆ ಮಾಡಲು ಮುಂದಕ್ಕೆ ನುಗ್ಗಲು ಪ್ರೋತ್ಸಾಹ ಕೊಡಬೇಕು ಮಹಿಳೆಯರಿಗೆ.
ವ್ಯಾಪಾರಸ್ಥರು ಉಳಿಬೇಕು, ಬಡವರ ಮನೆಗಳು ಬೆಳಿಬೇಕು, ಭ್ರಷ್ಟಾಚಾರ ಅಳಿಬೇಕು.
ಇದಕ್ಕೆಲ್ಲ ನಮ್ಮ ಕಾಂಗ್ರೆಸ್ ಇರಬೇಕು. ಹೇ ಬೇಕು ಬೇಕು ಬೇಕು, ಬದಲಾವಣೆಯು ಬೇಕು, ಬೇಕು ಬೇಕು ಬೇಕು, ಬದಲಾವಣೆಯು ಬೇಕು. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆ.
ಸಮಸ್ತ ನಾಗರಿಕ ಬಂಧುಗಳಿಗೆ ಹಾಗೂ ಆತ್ಮೀಯ ಮತಬಾಂಧವರಿಗೆ ತಿಳಿಯಪಡಿಸುವುದೇನೆಂದರೆ, ದಿನಾಂಕ 26.4.2024 ಶುಕ್ರವಾರ ನಡೆಯಲಿರುವ ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಕೆವಿ ಗೌತಮ್ ರವರು ಸ್ಪರ್ಧಿಸಿದ್ದಾರೆ. ಕೆವಿ ಗೌತಮ್ ರವರ ಗುರುತು ಕ್ರಮ ಸಂಖ್ಯೆ 1, ಹಸ್ತದ ಗುರುತು. ಕೆವಿ ಗೌತಮ್ ರವರ ಗುರುತು ಕ್ರಮ ಸಂಖ್ಯೆ 1, ಹಸ್ತದ ಗುರುತು. ತಮ್ಮ ಅಮೂಲ್ಯವಾದ ಪವಿತ್ರವಾದ ಮತವನ್ನು ಕ್ರಮ ಸಂಖ್ಯೆ 1 ಹಸ್ತದ ಗುರುತಿಗೆ ನೀಡಿ ಕೆವಿ ಗೌತಮ್ ರವರನ್ನು ಜಯಶೀಲರನ್ನಾಗಿಸಿ ತಮ್ಮ ಸೇವೆಯನ್ನು ಮಾಡಲು ಅವಕಾಶ ಕಲ್ಪಿಸಿಕೊಡಬೇಕಾಗಿ ವಿನಂತಿ. ಮರೆಯದಿರಿ ಮಾನ್ಯ ಮತಬಾಂಧವರೇ, ನಮ್ಮ ನಿಮ್ಮೆಲ್ಲರ ಅಮೂಲ್ಯವಾದ ಪವಿತ್ರವಾದ ಮತ ಕ್ರಮ ಸಂಖ್ಯೆ 1 ಹಸ್ತದ ಗುರುತಿಗೆ. ನಮ್ಮ ನಿಮ್ಮೆಲ್ಲರ ಅಮೂಲ್ಯವಾದ ಪವಿತ್ರವಾದ ಮತ ಕ್ರಮ ಸಂಖ್ಯೆ 1 ಹಸ್ತದ ಗುರುತಿಗೆ.
ಕೈಯ ಜೊತೆಗೆ ಕೈಯನ್ನು ಜೋಡಿಸಿ ನೀವು, ನಿಮ್ಮ ಕಷ್ಟ ಸುಖದಲ್ಲಿ ಇರುವೆವು ನಾವು, ನಾವು ಬದಲಾವಣೆಯನ್ನು ನಿಮಗೆ ತರುವೆವು ನಾವು, ಬಯಸೋದನ್ನೇ ನಿಮಗೆ ಕೊಡುವೆವು ನಾವು, ನಾವು, ನಾವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯೊಂದೇ ನಮ್ಮ ನಿಲುವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯೊಂದೇ ನಮ್ಮ ನಿಲುವು. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಗೆಲ್ಲಿಸಿರಿ ಕಾಂಗ್ರೆಸ್ ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ, ಗೆಲ್ಲಿಸಿರಿ ಕಾಂಗ್ರೆಸ್.
ಸಮಸ್ತ ನಾಗರಿಕ ಬಂಧುಗಳಿಗೆ ಹಾಗೂ ಆತ್ಮೀಯ ಮತಬಾಂಧವರಿಗೆ ತಿಳಿಯಪಡಿಸುವುದೇನೆಂದರೆ, ದಿನಾಂಕ 26.4.2024 ಶುಕ್ರವಾರ ನಡೆಯಲಿರುವ ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ.